ಸಮಾಧಿ ಮತ್ತು ಸಂಗೊಳ್ಳಿ ರಾಯಣ್ಣ ವಿಚಾರದಲ್ಲಿ ಆ ತಾರತಮ್ಯ ಆಗ್ತಿದೆ ರಾಜ್ಯ ಸರ್ಕಾರದ ನಾನು ಆರೋಪ ಸಾಕಷ್ಟು ದಿನಗಳಿಂದ ಕೇಳಿ ಬರ್ತಾ ಇದೆ ಈ ಬಗ್ಗೆ ಸರ್ಕಾರದ ಗಮನ ಸೆಳೆಯುವ ಕೆಲಸವನ್ನು ತಾವೇನು ಮಾಡ್ತೀವಿ ಅಂತ ಈಗಾಗಲೇ ನಾನು ರಾಜ್ಯಾದ್ಯಂತ ನಮ್ಮ ಜನಾಂಗರು ಸರ್ಕಾರಕ್ಕೆ ಒತ್ತಡ ಹಾಕಿದ್ದಾರೆ ಚೆನ್ನಮ್ಮನ ಮಾನಸ ಪುತ್ರ ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳರಾಯಣ್ಣ ಅಭಿವೃದ್ಧಿ ಮಾಡಿದ್ದು ನಮಗೆಲ್ಲ ಭಾಳ ಸಂತೋಷ ಉಂಟು ಮಾಡಿದೆ ಅದೇ ಥರನಾಗಿ ಅವರ ರಾಜಮಾತೆ ಇರ್ತಕ್ಕಂಥ ಚೆನ್ನಮ್ಮನ ಸ್ಮಾರಕಗಳು ಅಭಿವೃದ್ಧಿ ಆಗ್ಬೇಕನ್ನುವಂಥದ್ದೇ ಇಡೀ ಕಿತ್ತೂರು ನಾಡಿನ ಜನರ ಅಭಿಪ್ರಾಯವಾಗಿದೆ ಆ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂಡು ಯಾರಿಗೂ ತಾರತಮ್ಯ ಆಗೋದು ಬೇಡ ಈ ಭಾಗದ ಮಲ್ಲಮ್ಮ ಆಗಿರ್ಬೋದು ಬಾಳಪ್ಪ ಆಗಿರ್ಬೋದು ಯಾರು ಸ್ವತಂತ್ರ ಹೋರಾಟ ಹೋರಾಡ್ಬಿಡಿದರೋ ಎಲ್ಲರೂ ಒಂದೇ ದೃಷ್ಟಿಯಲ್ಲಿ ನೋಡುವ ಪ್ರಯತ್ನವನ್ನು ಸರ್ಕಾರ ಮಾಡಲಿ ರಾಯಣ್ಣನ ಅಭಿವೃದ್ಧಿ ಪ್ರಾಧಿಕಾರ ಮಾಡಿ ಅದನ್ನ ಡೆವಲಪ್ಮೆಂಟ್ ಮಾಡಿದ್ದು ಇಡೀ ನಾಡಿನ ಜನತೆ ಸ್ವಾಗತ ಮಾಡ್ತಿದ್ದು ಸಂತೋಷ ಜನರಿಗೆ ಏನು ಚೆನ್ನಮ್ಮದ ಯಾಕೆ ಆಗಿಲ್ಲ ಅದ್ರ ಬಗ್ಗೆ ಗಮನ ಕೊಡಲಿ ಅಂತ ಆ ನಿಟ್ಟಲ್ಲಿ ಸರ್ಕಾರದವರು ಯಾವುದೇ ಸ್ವತಂತ್ರ ಹೋರಾಟಗಾರ ಅದು ಚೆನ್ನಮ್ಮ ಇರಲಿ ಮೆಲ್ಲಮ್ಮ ಇರಲಿ ಅಬ್ಬಕ್ಕ ರಾಣಿ ಇರಲಿ ಒಣಕೆ ಒಬ್ಬವಿ ಇರಲಿ ಅಥವಾ ಸಿಂಧೂ ಲಕ್ಷ್ಮಣ ಇರಲಿ ಶಿವಾಜಿ ಮಹಾರಾಜ್ ಇರಲಿ ಯಾರೇ ಹೋರಾಟಗಾರರ ಸ್ಮಾರಕಗಳನ್ನು ಅಭಿವೃದ್ಧಿಪಡಿಸೋ ನಿಟ್ಟೊಳಗೆ ಯಾವುದೇ ರೀತಿ ತಾರತಮ್ಯವನ್ನು ಯಾವುದೇ ಸರ್ಕಾರಗಳು ಮಾಡಬಾರ್ದು ಈ ನಿಟ್ಟಿನ ಮುಖ್ಯಮಂತ್ರಿಗಳು ಮತ್ತೊಮ್ಮೆ

ನಮ್ಮ ಸಮುದಾಯ ಅಷ್ಟೇ ಅಲ್ಲ ಉಳಿದ ಅನೇಕ ಜನಾಂಗದ ಪರವಾಗಿ ಮೀಸಲಾತಿಗಾಗಿ ಹೋರಾಟ ಮಾಡಿದ ಪರಿಣಾಮ ಮತ್ತು ನಂಬಿರುವಂಥ ತತ್ವ ಸಿದ್ಧಾಂತಗಳು ಹಿಂದುತ್ವದ ಪರವಾಗಿ ಹೋರಾಟ ಮಾಡಿದ ಪರಿಣಾಮ ಇಡೀ ಕರ್ನಾಟಕ ಜನತೆ ಅವರ ಪರವಾಗಿದೆ ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಹೋರಾಟಕ್ಕೆ ದುಡಿದ ಪರಿಣಾಮ ಅವರ ಕಷ್ಟಕ್ಕಾದಲ್ಲಿ ನಾವೆಲ್ಲ ಇರಬೇಕಾಗಿರೋದು ನಮ್ಮ ಕರ್ತವ್ಯ ಅದು ನಮ್ಮ ಭಾರತೀಯ ಸಂಸ್ಕೃತಿ ಗುರು ಸಂಸ್ಕೃತಿ ಒಬ್ಬ ಶಿಷ್ಯನಿಗೆ ಒಬ್ಬ ಭಕ್ತನಿಗೆ ಯಾರಾದರೂ ಕುತಂತ್ರದ ಮೂಲಕ ಅನ್ಯಾಯ ಮಾಡಿದರೆ ಮೋಸದ ಮೂಲಕ ಅನ್ಯಾಯ ಮಾಡಿದರೆ ಅವ್ರ ಜೊತೆ ಇರುವಂಥದ್ದು ನಮ್ಮ ಸಂಸ್ಕೃತಿ ಹಿಂದೆ ಯಡಿಯೂರಪ್ಪನವ್ರ ಮುಖ್ಯಮಂತ್ರಿ ಕೆಳಗೆ ಸಂದರ್ಭ ಆಗಿರ್ಬೋದು ಅವರನ್ನು ಮುಖ್ಯಮಂತ್ರಿ ಮಾಡಿಸೋದನ್ನು ಅನೇಕ ಮಠಾಧೀಶರು ಅವರು ಪರವಾಗಿ ಮಾತಾಡ್ತಿದ್ರು ಸ್ವತಃ ಸಿದ್ಧಗಂಗೆ ಶ್ರೀಗಳವರು ಮಾತಾಡ್ತಿದ್ರು ಉದ್ದೇಶ ಏನು ಸಮುದಾಯದ ನಾಯಕರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಹಾಗಾಗಿ ನಾನು ನಮ್ಮ ಸಮುದಾಯದ ನಾಯಕನಿಗೆ ಅನ್ಯಾಯ ಆದಾಗ ನಾನು ಅವ್ರ ಪರ ನಿಲ್ಲವೋದು ನನ್ನ ಕರ್ತವ್ಯ ಗೌಡ್ರು ಒಬ್ಬರೇ ಅಲ್ಲ ಈ ನಾಡಿನೊಳಗೆ ಯಾರು ಮೀಸಲಾತಿ ಹೋರಾಟಕ್ಕೆ ದುಡ್ದಾರಲ್ಲ ಅವನು ಯಾವುದೇ ಜಾತಿಯಲ್ಲಿ ಯಾವುದೇ ಪಕ್ಷದಲ್ಲಿ ಒಬ್ಬ ದನಾಕಾಯಿ ಹುಡುಗನ ಅನ್ಯಾಯ ಆದಾಗೋ ಅವ್ರ ಪರ ಬದ್ಧತೆ ಅದನ್ನು ಮಲೆ ಮಾದೇಶ್ವರ ಬೆಟ್ಟದಲ್ಲಿ ಪ್ರಮಾಣ ಮಾಡಿಬಿಟ್ಟಿದೆ ಆ ಪ್ರಪಾರ ಪ್ರಕಾರವಾಗಿ ನಮ್ಮ ಸಮಾಜ ಮೀಸಲಾತಿ ಹೋರಾಟಕ್ಕೆ ತನುಮನದಿಂದ ನಿಸ್ವಾರ್ಥವಾಗಿ ಸರ್ಕಾರನ ಎದುರಾಕೊಂಡು ಒಳಗೂ ಮತ್ತು ಹೊರಗೂ ದುಡಿದಂತಹ ಬೆರಳಿಕೆ ವ್ಯಕ್ತಿಗಳಲ್ಲಿ ಅಗ್ರಗಣ್ಯರು ನಮ್ಮ ಬಸವಪಾಟಿ ಯತ್ನ ಅವರು ಹಾಗಾಗಿ ಅವ್ರ ಪರವಾಗಿಲ್ಲ ನನ್ನ ಕ ನಾನಿಲ್ಲಾರ ಮತ್ತು ಯಾರಿಲ್ಲ ಸಾಧ್ಯ ಐತಿ ಹಾಗಾಗಿ ಅನೇಕ ಪೂಜರುಗಳು ಅವರಿಗೆ ಆಶೀರ್ವಾದ ಮಾಡಿದರೆ ನಾನು ಗುರುಗಳಾಗಿ ನನ್ನ ಸಮಾಜದ ಬದ್ಧತೆ ನನ್ನ ಕಮಿಟ್ಮೆಂಟ್ ಅದು ನಾನು ಆ ಪರವಾಗಿ ನಿಲ್ಲುವಂಥ ಕೆಲಸ ಮಾಡಿದ್ದೀನಿ ಆ ಉದ್ದೇಶ ಏನಪ್ಪ ಅಂದರೆ ಒತ್ತದ ಮೂಲಕವಾಗಿ ಉತ್ತರ ಉತ್ತರಕರ ನಾಯಕತ್ವಕ್ಕೆ ಯಾವುದೇ ಕಾರಣಕ್ಕೆ ಅನ್ಯಾಯ ಆಗಬಾರ್ದು ಇವತ್ತು ಉತ್ತರ ಕರ್ನಾಟಕ ಹಿಂದೆ ಉಮೇಶ್ ಕತ್ತೀರಾಗಿರ್ಬೋದು ಅನೇಕ ಲಕ್ಷ್ಮಣ ಸೌದರಿ ಆಗಿರ್ಬೋದು ಅನೇಕರು ಇದೇ ರೀತಿ ವಂಚನೆ ಒಳಪಟ್ಟಿದ್ದಾರೆ ಹಾಗೆ ಉತ್ತರ ಕರ್ನಾಟಕದ ನಾಯಕತ್ವವನ್ನು ಕುಗ್ಗಿಸುವಂಥ ಷಡ್ಯಂತ್ರವನ್ನು ಯಾರೇ ಮಾಡಿದ್ರು ತಪ್ಪು ಅಂತ ಅನ್ಯಾಯ ಮಾಡುವಂಥ ಕೆಲಸವನ್ನು ಮಾಡಿದಾಗ ಆ ಪಕ್ಷದ ವರಿಷ್ಠರು ಸರಿಯಾಗಿರ್ತಕ್ಕಂಥ ನ್ಯಾಯ ಕೊಡಬೇಕಾಗಿರೋ ಅವ್ರ ಜವಾಬ್ದಾರಿ ಅದಕ್ಕೋಸ್ಕರವಾಗಿಯೇ ಬೆಳಗಾವಿಯಲ್ಲಿ ಅದೇ ಸಭೆ ಮಾಡಿ ನಾವು ಹತ್ತನೇ ತಾರೀಕು ಕಾಲಾವಕಾಶ ಕೊಟ್ಟಿದ್ವಿ ಇನ್ನೂ ಸಮಯ ಇದೆ ಅಷ್ಟು ಒಳಗಡೆ ಅವ್ರ ಪಕ್ಷದ ವರಿಷ್ಠ ನಾನು ಡೆಡ್ಲೈನ್ ಕೊಡ್ತಾಯಿಲ್ಲ ಪಕ್ಷದ ವರಿಷ್ಠಿಗೆ ನಾನು ಸತ್ಯವನ್ನು ಪರಿಶೀಲನೆ ಮಾಡಿ ಅವಕಾಶ ಮಾಡಿಕೊಡ್ರಿ ಅಂಥೇಳಿ ಹಾಗಾಗಿ ಸಮಾಜ ಪರವಾಗಿ ಹೇಳಿದ್ದೀನಿ ಅವ್ರು ಏನು ಪರಿಶೀಲನೆ ಮಾಡ್ತಾರೋ ಏನು ಕ್ರಮ ತೆಗೆದುಕೊಂಡು ನೋಡೋದು ಬಿಟ್ಟಿರ್ತಕ್ಕಂಥದ್ದು ಮತ್ತು ಹದಿಮೂರನೇ ತಾರೀಕಿಗೆ ರಾಜ್ಯ ಮಟ್ಟದ ಒಂದು ಪ್ರತಿಭಟನಾ ಸಮಾವೇಶವನ್ನು ಬೆಳಗಾವಿಯಲ್ಲಿ ಮಾಡಬೇಕಂತ ಮಾಡಿದ್ವಿ ಹಾಗಾಗಿ ನಿನ್ನೆ ವಿಜಾಪುರದ ಸಭೆ ಕರೆದಾಗ ಲಿಂಗಾಯತರು ಅಷ್ಟೇ ಅಲ್ಲ ಎಲ್ಲ ಹಿಂದುಳಿದ ದಲಿತ ಸಮುದಾಯದ ಪರವಾಗಿ ಏನು ಧ್ವನಿ ಆ ಅವೆಲ್ಲ ಸಮಾಜರು ಕೂಡಿಕೊಂಡು ಹಿಂದೂಪರ ಸಂಘಟನೆಗಳೆಲ್ಲರೂ ಕೂಡಿಕೊಂಡು ಒಟ್ಟಾಗಿ ಮೇ ಹನ್ನನೇ ತಾರೀಕಿಗೆ ನಾವು ರಾಷ್ಟ್ರೀಯ ರ್ಯಾಲಿ ಅಂತೇಳಿ ಇವತ್ತು ಪ್ರತಿಭಟನಾರ್ಥವಾಗಿ ನ್ಯಾಷನಲ್ ರ್ಯಾಲಿಯನ್ನು ವಿಜಾಪುರ ಮಹಾನಗರದ್ದು ಮಾಡ್ಬೇಕಂತ ಈಗಾಗಲೇ ಬೆಳಗಾವಿಯಲ್ಲಿ ಎರಡು ದೊಡ್ಡ ಸಮಾವೇಶ ಮಾಡೇವಿ ಹಾಗಾಗಿ ವಿಜಾಪುರ ಒಂದು ಭಾವನಾತ್ಮಕ ಸಂಬಂಧ ಬಸವನಗೌಡರಿಗೂ ಆ ನೆಲಕ್ಕೆ ಮೇ ಹನ್ನೊಂದನೇ ತಾರೀಕು ಅದೇ ಏಪ್ರಿಲ್ ಹದಿಮೂರು ತಾರೀಕು ವಿಜಾಪುರದಲ್ಲಿ ಸಭೆ ಕರೆದಾಗ ಎಲ್ಲ ಕಡೆ ಪ್ರತಿಭಟನೆ ಆಗ್ತದೆ ಇನ್ನೂ ಪ್ರತಿ ಹಳ್ಳಿಯಲ್ಲಿ ವಾರ್ಡ್ಗಳಲ್ಲಿ ಪ್ರತಿಭಟನೆ ಮಾಡೋಕೆತಾರೆ ಅಭಿಮಾನಿಗಳು ಇನ್ನೂ ಅವ್ರಿಗೆ ಅವಕಾಶ ಕೊಡೋಣ ಅದು ಮುಖ್ಯ ಮೇ ಹನ್ನೇ ತಾರೀಕಿಗೆ ನಾವಲ್ಲಿ ಇದು ಮಾಡ್ಕೊಂಡು ಅದು ಹದಿಮೂರನೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ಬೆಳಗಾವಿ ಜಿಲ್ಲಾ ಇಲ್ಲಿ ಗುಂಡುಪಾಟು ಇಲ್ಲಿಯಾದರೆ ಅವರು ಜಿಲ್ಲಾ ಮಟ್ಟದ ಹದಿಮೂರು ತಾರೀಕು ಬೆಳಗಾವಿಯಲ್ಲಿ ಮಾಡ್ತಾರೆ ರಾಜ್ಯ ಮಟ್ಟದ ಒಂದು ಪ್ರತಿಭಟನಾ ಸಮಾವೇಶವನ್ನು ಮೇ ಹನ್ನೆರಡು ತಾರೀಕು ವಿಜಾಪುರ ಮಹಾನಗರದ ಮಾಡಬೇಕು ಅಂತೇಳಿ ವಿಜಾಪುರದಲ್ಲಿ ನಡೆದಂಥ ಸರ್ವ ಜನಾಂಗದ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ ಈಗ ನೀವು ಯತ್ನಾಳ್ ಲಕ್ಷ್ಮೀ ಹೆಬ್ಬಾಳ್ಕರ್ ನೋಡ್ರಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಪರವಾಗಿ ಯಾವತ್ತು ನಮ್ಮ ಶ್ರೀ ಪೀಠ ಅವರು ಪರವಾಗಿ ನಿಂತಿದೆ ಅವ್ರ ಕಷ್ಟ ಕಾಲದಲ್ಲಿ ನಿಂತಿರ್ತಕ್ಕಂಥದ್ದನ್ನು ಅವ್ರು ಎಂದೂ ಸಹ ಮರ್ತಿಲ್ಲ ಅಂತ ಅನ್ಕೊಂಡಿದ್ದೀನಿ ಅವ್ರ ಕಷ್ಟಕಾಲ ಕಾಲ ನಿಂತಾಗ ಯಾವ ರೀತಿಯಾಗಿ ಗುರುಗಳ ಬಗ್ಗೆ ಸಂತೋಷ ಪಡ್ತಾರೋ ಇನ್ನೊಬ್ಬರು ನಾಯಕರು ಅನ್ಯಾಯವಾದ ನಿಂತಾಗ ಅದೇ ರೀತಿ ಸಂತೋಷ ಪಡೋ ಪ್ರಯತ್ನ ಮಾಡಬೇಕು ಹೊರತು ಅಸಮಾಧಾನ ವ್ಯಕ್ತಪಡಿಸೋ ಪ್ರಯತ್ನವನ್ನು ಯಾರು ಸಹ ಮಾಡಬಾರ್ದು ನಿಮಗೆಲ್ಲ ಗೊತ್ತಿದೆ ಲಕ್ಷ್ಮಿ ಹಬ್ಬಕ್ಕ ಪರ್ವ ಅವ್ರಿಗೇನೇ ಸಂದರ್ಭ ಬಂದಾಗ ಈ ಅವ್ರ ಜೊತೆ ಗಟ್ಟಿಯಾಗಿ ನಿಂತಿರ್ತಕ್ಕಂಥ ಗೊತ್ತಿದೆ ಅವರೊಬ್ಬರೇ ಅಲ್ಲ ಹಿಂದೆ ವಿನಯ್ ಅವ್ರಿಗೆ ವಿನಾಯ್ಕರಣ ಅನ್ಯಾಯ ಆದಾಗ ಭಾಳ ಗಟ್ಟಿಯಾಗಿ ನಿಂತ್ಕೊಂಡಿದ್ದೀನಿ ಏನು ಮಾತಾಡ್ತಾರಲ್ಲ ಯಾರ್ಯಾರು ಅವ್ರು ನೋಡಿ ಕರ್ನಾಟಕದಲ್ಲಿ ಇಂಥವ್ರ ಪರವಾಗಿ ನಾನು ನಿಂತಿಲ್ಲ ತೋರಿಸ್ಕೊಡ್ರಿ ನೀವು ಇಂಥವ್ರ ಪರವಾಗಿ ನೀವು ಇಂತಿಲ್ಲ ಸ್ವಾಮೀಜಿ ಅಂತ ತೋರಿಸ್ಕೊಡ್ರಿ ನಿಮ್ಮ ಊರಾಗಿನ ಒಬ್ಬ ಸಾಮಾನ್ಯ ನಗರಸಭೆ ಸದಸ್ಯನಿಗೆ ಅನ್ಯಾಯ ಆದಾಗ ಅವ್ರು ಪರ ನಿಂತೇನೆ ಹಾಗಾಗಿ ನಿಲ್ಲುವಂಥದ್ದು ನನ್ನ ಕರ್ತವ್ಯ ಅನ್ಯಾಯವಾದಾಗ ಒಬ್ಬ ವ್ಯಕ್ತಿ ಇರಲಿ ಒಬ್ಬ ಸರಿ ಇರಲಿ ಅಥವಾ ಯಾವುದೇ ಬಡವಿರಲಿ ಯಾವುದೇ ಸಮಾಜದಲ್ಲಿ ಅವ್ರ ಪರಣ ನಿಲ್ಲುವಂಥದ್ದು ನಾನು ನಂಬ್ಕೊಂಡು ಬಂದಿರತಕ್ಕಂಥ ಒಂದು ಸಿದ್ಧಾಂತ ಅದರ ಶ್ರೀಪೀಠದ ಒಂದು ಪರಂಪರೆ ಆ ಪರ ಮಾಡಿದ್ದೀನಿ ಹಾಗಾಗಿ ಇವತ್ತು ಗೌಡರಿಗೆ ವಿನಾಕಾರಣ ಅನ್ಯಾಯ ಮಾಡುತ್ತೆ ನಾವು ಪರ ತಪ್ಪೇನೈತಿ ತಪ್ಪೇನೇ ಇವರಂಗೆ ನಿಸ್ವಾರ್ಥವಾಗಿ ಪ್ರಾಮಾಣಿಕವಾಗಿ ಅವ್ರ ಸರ್ಕಾರಗಳನ್ನ ಎದುರಾಕೊಂಡು ಯಾರು ಹೋರಾಟ ಮಾಡಿದ್ದಾರೆ ಯಾರು ಮಾತಾಡಿದ್ದಾರೆ ಮತ್ತು ಅವ್ರ ಪರವಾಗಿ ನಾನು ಇಲ್ಲಾಡ್ದೇ ಏನು ಕ್ರಿಶ್ಚಿಯನ್ ಫಾದರ್ ಬನ್ನಿಲಕ್ಕಾಗತ್ತಾ ಅಥವಾ ಇಸ್ಲಾಂ ಧರ್ಮದ ಮೌಲ್ಯಗಳು ಬನ್ನಿಲಕ್ಕಾಗತ್ತಾ ನಾನು ಲಿಂಗಾಯತ ಸಮಾಜ ಗುರುಗಳಾಗಿ ನನ್ನ ಕರ್ತವ್ಯ ನನ್ನ ಸಂಸ್ಕೃತಿ ಗುರುವಿನ ಸಂಸ್ಕೃತಿ ಅದು ಮೊದಲಿಂದ ನಮ್ಮ ಭಾರತೀಯ ಸಂಸ್ಕೃತಿ ಇರ್ತಕ್ಕ ರಾಜನಿಗೆ ಅನ್ಯಾಯವಾದಾಗ ಗುರುಗಳು ಅವ್ರ ಪರ ನಿಂತಿರ್ತಕ್ಕ ಹಿಂದೆ ಮಲಸದ ದೇಸಾಗ ಅನ್ಯಾಯದಾಗ ಕಲ್ಮಠದ ಗರ್ಗದ ಮಡಿವಾಳೇಶ್ವರ ಗಟ್ಟಿಯನ್ನು ನಿಂತ್ಕೊಂಡಿದ್ರು ಅದು ನಮ್ಮ ಪರಂಪರೆ ಐತಿ ಹಾಗೆ ನಾನು ಆ ಪರಂಪರೆ ಪ್ರಕಾರ ಮುಂದುವರ್ಸ್ಕೊಂಡು ಹೋಗ್ತಿದ್ದೀನಿ ನಾನು ಅದ್ರ ಬಗ್ಗೆ ಏನು ಮಾತಾಡಕ್ಕೋಗೋಲ್ಲ ಹಂಗೆ ಮಾತಾಡಿದ ಅವ್ರನ್ನ ಬೆಳೆಸಿದಂಗೆ ಕತ್ತಿ ಈ ಸಮಾಜ ಈ ಧರ್ಮ ಈ ನಾಡಿನ ಜನತೆ ಯಾವತ್ತೂ ನಮ್ಮ ಪರವಾಗಿಲ್ಲ ಅಂದರೆ ಸತ್ಯದ ಇದು ಸತ್ಯದ ಸಂಘರ್ಷದ ಕಾಲ ಹಾಗಾಗಿ ಇಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ಅವರ ಅಸಮಾಧಾನದ ಹೇಳಿಕೆಗಳಿಗೆ ನಾನು ಉತ್ತರ ಹೋಗಲ್ಲ ಅದನ್ನೆಲ್ಲರೂ ನಮ್ಮ ಸಮಾಜದ ಉತ್ತರ ಕೊಡ್ತಾರೆ ನಾನು ಉತ್ತರ ಕೊಡೋಕೊಳ್ತಾರೆ ಸ್ವಾಮೀಜಿ ಅಲ್ಲಿ ನಾನು ಅದಕ್ಕೆ ಹೇಳ್ತೇನಲ್ಲ ನಾನು ಅಂಥವ್ರ ಬಗ್ಗೆ ಏನೂ ಉತ್ತರ ಕೊಡೋಕೆ ಹೋಗಲ್ಲ ಯಾಕೆ ನಮ್ಮ ಸಮಾಜ ಅನೇಕ ನಾಯಕರುಗಳಾದರೆ ನಮ್ಮ ಮೀಸಲಾತಿ ಹೋರಾಟಕ್ಕೆ ಪ್ರಾಮಾಣಿಕ ದೂರದಂಥ ಅನೇಕ ನಾಯಕರು ಇದ್ದಾರೆ ಸಿ ಸಿ ಪಾಟೀಲ್ ಆದರೆ ಹಿರಣ್ಣ ಕಡಾಡಿರಾದರೆ ಸಿದ್ದು ಸೌದಿ ಇರೋದಾರೆ ಅರವಿಂದ್ ಇದ್ದಾರೆ ಈ ಭಾಗದಲ್ಲಿ ಎ ವಿ ಪಾಟೀಲ್ ಅಂತ ಅನೇಕ ನಾಯಕರಾದರೆ ಅವರೆಲ್ಲ ಜೊತೆ ಚರ್ಚೆ ಮಾಡ್ತೀನಿ ದೊಡ್ಡ ಸಮಾಜ ನೋಡಿ ದೊಡ್ಡ ಸಮಾಜ ಎಲ್ಲರೂ ಕೂಡಿ ಕಟ್ಟಿರ್ತಕ್ಕಂಥ ಸಮಾಜ ಏನಾಗೈತಿ ಹಾಂ ಎಲ್ಲ ಎಲ್ಲರೂ ಕೂಡಿ ಎಲ್ಲರೂ ಕೂಡಿ ಸಮಾಜ ಕಟ್ಟಿದ್ದಾರೆ ಎಲ್ಲರೂ ಕೂಡಿ ಸಮಾಜ ಕಟ್ಟಿದ್ದಾರೆ ಎಲ್ಲರೂ ಕೂಡಿ ಸಮಾಜ ಕಟ್ಟಿದ್ದಾರೆ ಯಾರೊಬ್ಬರು ವ್ಯಕ್ತಿನೂ ಕಟ್ಟಿದ್ದಲ್ಲ ಎಲ್ಲರೂ ಕೂಡಿ ತಮ್ಮದು ಅದು ಸಮಾಜ ಯಾವಾಗ ನಿಜವಾದ ಕಟ್ಟಿದ್ದಪ್ಪ ಅಂದರೆ ಯಾವಾಗ ಕೂಡಿಸೋ ಒಂದು ಪಾದಯಾತ್ರೆ ಶುರುವಾಯಿತು ಆವತ್ತಿಂದ ಇವತ್ತಿನವರೆಗೂ ಪ್ರಾಮಾಣಿಕವಾದಂಥ ಸಮಾಜ ಕಟ್ಟುವಂಥ ಕೆಲಸ ಆಗಿದೆ ಏನು ಬೇಜಾರಾಗಿದೆಯಪ್ಪ ಅಂದರೆ ನೀವು ಹೊಸ ಸರ್ಕಾರ ಬಂದ ಮೇಲೆ ನೀವು ಹೋರಾಟ ಮಾಡಬೇಡ್ರಿ ಅಂದರು ಹಂಗಾಗಿ ನಾವು ಹೋರಾಟ ಮಾಡಿದೆ ವಿಧಾನಸೌಧ ಮುತ್ತಿಗೆ ಹಾಕ್ಬೇಡಂದರು ನಾನು ಮುತ್ತಿಗೆ ಹಾಕಿದೆ ಯಾರಂದ್ರೆ ನಿಮಗೆ ಗೊತ್ತಿತ್ತಿಲ್ಲ ನಾನು ಅದು ಕೊಪ್ಪಲಿಲ್ಲ ಅವ್ರ ಮಾತಿಗೆ ಕೊನೆ ಬಸ್ಸನ್ನು ಹೊಡ್ರು ಪರವಾಗಿ ನಿಂತ್ಕೊಬೇಡ್ರಿ ಅಂದರು ನಾನು ನಿಂತ್ಕೊಂಡೆ ಹಾಗಾಗಿ ಅವ್ರಿಗೆ ಒಂದು ರೀತಿ ಅಸಮಧಾನಗೊಂಡಿದೆ ಹತಾಶಗೊಂಡರೆ ಮಾತಾಡ್ತಾರೆ ದೊಡ್ಡ ಸಮಾಜ ಇಂಥ ಸಾವಿರ ಭಿನ್ನಾಯಪ್ಪ ಬಂದರೂ ಸಹ ಗಟ್ಟಿಯಾಗಿ ನಿಲ್ಲ ಶಕ್ತಿ ಸಮಾಜಕ್ಕಿದೆ ಮತ್ತು ಇಡೀ ಜಗ ನಾಡಿನ ಜನತೆ ಪಂಚಮಸಾಲಿಯವರು ಯಾರು ಪ್ರಾಮಾಣಿಕ ಕೆಲಸ ಮಾಡಿ ಗುರುಗಳು ಅಂತ ಅವ್ರಿಗೆ ಗೊತ್ತೈತಿ ಯಾರು ನಮ್ಮ ಮೀಸಲಾತಿ ಓಡಾಡೋ ಗಟ್ಟೆ ದುಡಿದ್ರಂತ ಅವ್ರಿಗೆ ಗೊತ್ತೈತಿ ಅದಕ್ಕಾಗಿ ಇಡೀ ನಾಡಿನ ಜನತೆ ಇಡೀ ನಮ್ಮ ಸಮಾಜ ಬಸವನಗೌಡರ ನಾಯಕತ್ವ ನೋಪೈತಿ ಗುರುಗಳ ಪ್ರಾಮಾಣಿಕ ಹೋರಾಟವನ್ನು ನಂಬಿದೆ ಹಾಗಾಗಿ ಜನರು ಪರ್ವ ನಿಂತಿರ್ತಕ್ಕಂಥ ನಮ್ಮಂಥವ್ರಿಗೆ ಅಂಥ ಚೆನ್ನಮ್ಮನಿಗೆ ಅನೇಕ ರೀತಿ ತೊಂದರೆ ಕೊಟ್ಟರು ತೊಂದರೆ ಕೊಟ್ರೆ ಅಂತೇಳಿ ನಾವು ಎಂದೂ ಸಹ ದುರ್ತಿಗಡಕ್ಕೆ ಹೋಗಲ್ಲ ಧೈರ್ಯವಾಗಿ ಸತ್ಯದ ಪರವಾಗಿ ಧರ್ಮದ ಪರವಾಗಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ